ಆರೋಗ್ಯ ಮತ್ತು ಪರಿಸರ ಹಾನಿ ಮಾಡುವ ಕಾರ್ಖಾನೆಗಳನ್ನು ಒತ್ತೋಡಿಸಿ, ಹೊಸ ಕಾರ್ಖಾನೆಗಳಿಗೆ ಅನುಮತಿ ಬೇಡವೇ ಬೇಡ. ಯಾವುದೇ ಕಾರ್ಖಾನೆಗಳು ವಿಸ್ತರಣೆ ಆಗ್ಲೇಬಾರ್ದು. ಯಾವುದೇ ಕಾರ್ಖಾನೆಗಳು ವಿಸ್ತರಣೆ ಆಗ್ಲೇಬಾರ್ದು. ಪರಿಸರ ಹಾನಿಕಾರಕ ಕಾರ್ಖಾನೆಗಳು ಬೇಡವೇ ಬೇಡ. ಪರಿಸರ ಹಾನಿಕಾರಕ ಕಾರ್ಖಾನೆ ಕಾರ್ಖಾನೆಗಳ ಅನುಮತಿ ಬೇಡವೇ ಬೇಡ. ಹೊಸ ಕಾರ್ಖಾನೆಗಳಿಗೆ ಸರ್ಕಾರ ಅನುಮತಿ ಕೊಡಲೇಬಾರದು. ಎಂ ಬಿ ಪಾಟೀಲರೇ, ನಿಮಗೆ ಧಿಕ್ಕಾರ. ಜಪಾನ್ದಲ್ಲಿ ಒಡಂಬಡಿಕೆ ಮಾಡಿಕೊಳ್ತಾರೆ ಎಂ ಬಿ ಪಾಟೀಲರೇ ಧಿಕ್ಕಾರ. ಜಪಾನ್ ಕಂಪನಿಯೊಂದಿಗೆ ಒಡಂಬಡಿಕೆ ಮಾಡುತ್ತಿರುವ ಎಂ ಬಿ ಪಾಟೀಲರಿಗೆ ಧಿಕ್ಕಾರ. ಕೈಗಾರಿಕಾ ಸಚಿವರೇ, ನೀವು ತೊಲಗಲೇಬೇಕು. ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ನೀವು ತೊಲಗಲೇಬೇಕು. ಎಂ ಬಿ ಪಾಟೀಲ್ ಅವರ ಕೈಗಾರಿಕಾ ಮಂತ್ರಿ ಸ್ಥಾನದಿಂದ ತೊಲಗಲೇಬೇಕು. ಎಂ ಬಿ ಪಾಟೀಲ್ ಅವರ ಜಪಾನ್ದಲ್ಲಿ ಕುಂತ ಒಡಂಬಡಿಕೆ ಮಾಡಿದ್ದನ್ನು ಧಿಕ್ಕರಿಸೋಣ. ಯಾವುದೇ ಪರಿಸರ ಹಾನಿಕಾರಕ ಕಾರ್ಖಾನೆಗಳ ವಿಸ್ತರಣೆ ಬೇಡವೇ ಬೇಡ.
ಅನುಮತಿ ನೀಡುತ್ತಿರುವ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ, ಅಲ್ಲಿಯ ಪರಿಸರ ಇಲಾಖೆಗೆ, ಕೇಂದ್ರ ಪರಿಸರ ಇಲಾಖೆಗೆ.
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಅನುಮತಿ ನೀಡುತ್ತಿರುವ ಕೇಂದ್ರ ಪರಿಸರ ಸರ್ಕಾರಕ್ಕೆ, ಅನುಮತಿ ನೀಡುತ್ತಿರುವ ಕೇಂದ್ರದ ಪರಿಸರ ಇಲಾಖೆಗೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಬಾರದು. ಅನುಮತಿ ಕೇಂದ್ರ ಸರ್ಕಾರದ ಅನುಮತಿ ವಾಪಸ್ ಆಗಲೇಬೇಕು. ಕೇಂದ್ರ ಸರ್ಕಾರದ ಅನುಮತಿ ವಾಪಸ್ ಆಗಲೇಬೇಕು. ಎಡಂಬಡಿಕೆ ಒಡಂಬಡಿಕೆ ಮತ್ತು ಎಡಬಿಡದ ಹೇಳಿಕೆಗಳ ವಿರುದ್ಧ ಹೋರಾಡೋಣ. ಎಂ ಬಿ ಪಾಟೀಲ್.
ಜಪಾನ್ ಸರ್ಕಾರದ ಜೊತೆಯಲ್ಲಿ ವಿಸ್ತರಣೆ ಇನ್ನೊಂದು ಕಾರ್ಖಾನೆಯನ್ನು ತರತಕ್ಕಂತಹ ಸನ್ನಾಹವನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಗಿಣಿಗೇರಿ, ಅಲ್ಲಾನಗರ, ಬಗನಾಳ್ ಮುಂತಾದಂತಹ ಪ್ರದೇಶಗಳು ಈಗಾಗಲೇ ಹಾಳಾಗಿತ್ತು. ಯಾವುದೇ ಕಾರ್ಖಾನೆಯ ವಿಸ್ತರಣೆಯನ್ನು ಕೂಡ ನಾವು ಸಾರಾ ಸಗಟಾಗಿ ವಿರೋಧ ಮಾಡ್ತಾ ಇದ್ದೇವೆ. ಈಗಿರುವಂತಹ ಕಾರ್ಖಾನೆಗಳ ಭಾರವನ್ನೇ ಹೊರಲಿಕ್ಕೆ ಕೊಪ್ಪಳಕ್ಕೆ ಸಾಧ್ಯವಾಗಿಲ್ಲ. ಹೊಗೆಯಿಂದಾಗಿ, ಬೂದಿಯಿಂದಾಗಿ ಈಗಾಗಲೇ ಕೊಪ್ಪಳ ತಾಲೂಕಿನ ಗ್ರಾಮೀಣ ಭಾಗದ ಇಪ್ಪತ್ತು ಹಳ್ಳಿಗಳು ಬೂದಿಯಿಂದ, ಹೊಗೆಯಿಂದ ಆವೃತವಾಗಿ ಅಲ್ಲಿ ಟಿ ಬಿ, ಕ್ಯಾನ್ಸರ್, ಅಸ್ತಮಾ ಮುಂತಾದಂತಹ ರೋಗಗಳ ತಾಣವಾಗಿದೆ. ಕೊಪ್ಪಳವೂ ಕೂಡ ಅಂಥದೇ ರೋಗದ ತಾಣವಾಗಬೇಕೇ ಅಂತ ನಾವು ಕೇಂದ್ರ ಸರ್ಕಾರವನ್ನು, ಕರ್ನಾಟಕ ಸರ್ಕಾರವನ್ನು ಒಟ್ಟಿಗೆ ಕೇಳ್ತೀವಿ.
ಜನ ಇಲ್ಲಿ ಇರಬೇಕೋ ಏನ್ ಸಾಯ್ಬೇಕು? ಕೊಪ್ಪಳದ ಜನರ ಜೀವ ರಕ್ಷಣೆ ಮುಖ್ಯವಾಗಿದೆ. ಒಂದೇ ಕಡೆಗೆ ಎರಡು ನೂರ ಎರಡು ಕಾರ್ಖಾನೆಗಳನ್ನು ಕೇಂದ್ರೀಕರಣ ಮಾಡಿರ್ತಕ್ಕಂಥ ಕೈಗಾರಿಕಾ ನೀತಿ ಸರಿಯಲ್ಲ. ಜನ ವಸತಿಯಿಂದ ಕೈಗಾರಿಕೆಗಳು ದೂರ ಇರಬೇಕು, ಅಲ್ಲೊಂದು ಇಲ್ಲೊಂದು ಇರಬೇಕೇ ಹೊರತು ಕೈಗಾರಿಕಾ ನಗರಗಳ ನಿರ್ಮಾಣ ತಪ್ಪು. ಅದೊಂದು ತಪ್ಪು ಧೋರಣೆ. ಕರ್ನಾಟಕ ಸರ್ಕಾರ ಅಂತ ತಪ್ಪನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಮಾಡಿದೆ. ಮತ್ತೆ ಜಪಾನಿ ಕಂಪನಿಯ ಜೊತೆಯಲ್ಲಿ ವಿಸ್ತರಣೆ ಮಾಡ್ತಕ್ಕಂಥ ಉದ್ಯಮ ಸಚಿವರ ಒಂದು ಧೋರಣೆ ಏನಿದೆಯಲ್ಲ, ಅದು ಅತ್ಯಂತ ಕೊಪ್ಪಳದ ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಆದ್ರಿಂದ ನಾವು ಸಾರಾ ಸಗಟಾಗಿ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಮತ್ತು ಪರಿಸರ ಹಿತರಕ್ಷಣಾ ಜಂಟಿ ವೇದಿಕೆಯಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಮೊನ್ನೆ ಸಿ ಎಂ ಅವ್ರು ಹೇಳಿದ್ರು, ನಾವು ಜನರ ಅಭಿಪ್ರಾಯನ ಕೇಳ್ತೀವಿ, ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತೀವಿ ಅಂತ. ಈಗ ಬಲ್ಡೋಟ ವಿಚಾರದಾಗೂ ಜನರ ಅಭಿಪ್ರಾಯನ ಕೇಳಿದ್ರು ಸರ್.
ಜನರ ಅಭಿ ಹೇಳಿ ಹೇಳಿ ಹೌದು
ಈಗ ಮತ್ತೊಂದು ಕಡೆ ಇಲ್ಲಿಂದ ಒಂದು ವಾರದಾಗ ಹೋಗಿ ಅಲ್ಲಿ ಒಪ್ಪಂದ ಮಾಡಿ ಬಂದಾರ ಅಂದ್ರೆ ಏನ್ ಅರ್ಥ ಸರ್?
ಹೌದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜನರ ಅಭಿಪ್ರಾಯಕ್ಕೆ ಗೌರವ ಕೊಡುವುದಾಗಿ ಕೇಂದ್ರ ಸರ್ಕಾರ ಈಗಾಗಲೇ ಒಪ್ಪಿಗೆ ಕೊಟ್ಟಿದೆ ಅಂತ ಅವರು ಒಂದು ಮಾತಾಡಿದ್ರು. ಇಲ್ಲಿ ನಮಗೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನಾವು ಯಾವ ಸರ್ಕಾರದ ಪಕ್ಷಪಾತಕ್ಕೂ ಒಳಗಾಗದೆ ನಾವು ದಿಟ್ಟವಾಗಿ ಪಕ್ಷಾತೀತವಾದಂತ ಒಂದು ಹೋರಾಟವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಇದು ಕೊಪ್ಪಳ ಜನರ ಜೀವನ್ ಮರಣದ ಪ್ರಶ್ನೆಯಾದದ್ದರಿಂದ ಈ ಹೋರಾಟವನ್ನು ಈಗಾಗಲೇ ಕೊಪ್ಪಳ ಜಿಲ್ಲಾ ಹೋರಾಟ ಒಂದು ಜಂಟಿ ಕ್ರಿಯಾ ವೇದಿಕೆಯ ಮೂಲಕ ನಾವು ಮಾಡ್ತಾ ಇದ್ದೇವೆ. ಮುಂದೆ ನಾವು ಜನರ ಕಡೆಗೆ ಹೋಗ್ತೀವಿ. ಜನರ ಕಡೆಗೆ ಹೋಗಿ ಎಲ್ಲರಿಗೂ ವಿಷಯವನ್ನು ಎರಡು ದಿವಸ ಕೊಪ್ಪಳದಲ್ಲಿ ಪ್ರಚಾರ ಮಾಡ್ತೀವಿ, ಎರಡು ದಿವಸ ಗ್ರಾಮೀಣ ಭಾಗದಲ್ಲಿ ಪ್ರಚಾರ ಮಾಡಿ ನಂತರ ಒಂದು ಕೊಪ್ಪಳ ಜನರ ಮಹಾಸಭೆಯನ್ನು ಕರಿತೀವಿ. ಆಟೋದಲ್ಲಿ ಅನೌನ್ಸ್ ಮಾಡಿ ಇಡೀ ಕೊಪ್ಪಳ ಜನರಿಗೆ ನಾವು ಒಂದು ಕರೆಯನ್ನು ಕೊಟ್ಟು ಒಂದು ಮಹಾಸಭೆಯನ್ನು ಮಾಡಿ ಆ ಮಹಾಸಭೆಯಲ್ಲಿ ಏನ್ ನಿರ್ಣಯ ನಾವು ಸ್ವೀಕಾರ ಮಾಡ್ತೀವಿ, ಆ ನಿರ್ಣಯವನ್ನು ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಈ ಜಂಟಿ ಕ್ರಿಯಾ ವೇದಿಕೆ ಮಾಡ್ತದೆ. ಇದು ಕೇವಲ ಒಂದು ಸಾಂಕೇತಿಕವಾದಂತಹ ಹೋರಾಟ. ಈ ಹೋರಾಟ ಅನೇಕ ಹೋರಾಟಗಳಿಗೆ ಮುನ್ನುಡಿಯನ್ನು ಬರೀತದೆ. ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಚ್ಚರಗೊಳ್ಳಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.